ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ತುಂಬ ದಿನ ಆಗ್ಬಿಟ್ಟಿತ್ತು ವಿಡಿಯೋ ಅಪ್ಲೋಡ್ ಮಾಡಿ ಈ ಚಾನಲಲ್ಲಿ. ಏನು ಎಲ್ಲ ತೋರಿಸಿದ್ದೀನಲ್ವ, ಏನು ತೋರಿಸೋದು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ನೀವು ವಿಡಿಯೋ ಅಪ್ಲೋಡ್ ಮಾಡ್ತಿಲ್ಲ ಅಂತ ನನಗೆ ವಾಟ್ಸಪ್ಪಲ್ಲಿ ಕಮೆಂಟ್ ಮಾಡ್ತೀರಾ, ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ನಾನು ಇದ್ರದ್ದು ಡಿಫ್ರೆಂಟಾಗಿ ಐತೆ ಫ್ರೆಂಡ್ಸ್ ಈ ಬ್ಲೌಸು. ಆದರೆ ನಾನು ಆವಾಗಲೂ ಹೇಳ್ತಾನೆ ಇರ್ತೀನಿ, ಫ್ರಂಟಲ್ಲಿ ಎರಡು ಇಂಚ್ ತೆಗೆದುಕೊಳ್ಳಿ, ಬ್ಯಾಕಲ್ಲಿ ಒಂದು ಇಂಚ್ ತೆಗೆದುಕೊಳ್ಳಿ ಅಂದರೆ ಅಂತ ಹೇಳ್ತಿರ್ತೀನಿ. ಆದರೆ ಇದು ಬ್ಯಾಕ್ಗಿಂತ ಫ್ರಂಟಲ್ಲಿ ಮೂರು ಇಂಚ್ ತೊಗೊಬೇಕು, ಯಾಕಂದರೆ ಬ್ಯಾಕಲ್ಲಿ ತುಂಬ ಕಡಿಮೆ ಐತೆ, ಫ್ರೆ ಫ್ರಂಟಲ್ಲಿ ತುಂಬ ಜಾಸ್ತಿ ಉದ್ದ ಐತೆ. ಹಂಗಾಗಿ ಮತ್ತು ತೋಳು ಅಷ್ಟೇ, ಅವ್ರು ಆಲ್ಟ್ರೇಷನ್ ಹೇಳಿದರು, ಇಷ್ಟನ್ನು ತೊಗೊಬೇಕು. ಏನು ಮಾರ್ಕ್ ಹಾಕ್ಕೊಂಡಿದ್ದೀನಿ ಅಷ್ಟನ್ನು ತೆಗೆದುಕೊಬೇಕು. ಈಗ ಯಾವ ರೀತಿ ತೋಳನ್ನು ನೀವು ಈ ರೀತಿ ಇಟ್ಬಿಟ್ಟೆ ಬ್ಲೌಸ್ ಕಟಿಂಗ್ ಮಾಡಿ, ಅವಾಗೇನಾಗುತ್ತೆ, ಈ ರೀತಿ ಬ್ಲೌಸ್ ಕಟಿಂಗ್ ಮಾಡ್ಕೊಳೋದ್ರಿಂದ ತೋಳು ಎಷ್ಟು ಕರೆಕ್ಟಾಗಿ ಬಟ್ಟೆ ಬೇಕು ನಮಗೆ, ತೋಳಿನ ಬಟ್ಟೆ ಬೇಕು ಅನ್ನೋದು ಕೂಡ ಕರೆಕ್ಟಾಗಿ ಸಿಗುತ್ತೆ. ಕೆಲವೊಂದು ಸಲ ನೀವೇನು ಮಾಡ್ತೀರಾ, ತೋಳಿಗೆ ಬಟ್ಟೆ ಕಡಿಮೆ ತೊಗೊಂಬಿಟ್ಟು ತೋಳಿಗೆ ಬಟ್ಟೆ ಶಾರ್ಟೇಜ್ ಬಂತು ಅಂತೀರಾ. ಈ ಥರ ತೆಗೆದುಕೊಳೋದ್ರಿಂದ ನಾನು ಮತ್ತೆ ನಾನು ಹೇಳ್ತೀನಿ, ಲೈನಿಂಗ್ ಬಟ್ಟೆ ನಾನು ಒಂದು ಮೀಟರನ್ನು ಯೂಸ್ ಮಾಡ್ತೀನಿ. ನಾನು ಫಸ್ಟೆಲ್ಲ ಇದೇ ಥರ ತೋರಿಸ್ತಿದ್ದೆ, ಆಮೇಲೆ ತೋಳಲ್ಲಿ ಕೆಲವರೆಲ್ಲ ಈ ಥರ ತೋರಿಸ್ಬೇಡಿ, ಟೇಪಲ್ಲಿ ಅಳತೆ ತೆಗೆದುಕೊಂಡು ತೋರಿಸಿ ಅಂತ ಸ್ಟಾರ್ಟ್ ಮಾಡಿದ್ರು. ಆವಾಗ ನಿಮ್ಗೇನಾಗುತ್ತೆ, ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಈ ಥರ ತೋಳು ಕಟ್ ಮಾಡ್ಕೊಳೋದ್ರಿಂದ ಪರ್ಫೆಕ್ಟಾಗಿ ನಮಗೆ ತೋಳನ್ನು ಸಿಗುತ್ತೆ. ನಿಮ್ಗೆ ಎಷ್ಟು ತೋಳಿನ ಎಡ್ಜ್ ಅಂದರೆ ತೋಳಿನ ಮುಂಭಾಗ ಎಷ್ಟು ಅಂದ್ಕೊಳ್ಳಿ, ಹಾಫ್ ಇಂಚ್ ಲೂಸಿಂಗ್ ಅಂತ ಬಿಟ್ಕೊಳ್ಳಿ. ಇಲ್ಲಿ ನಾನು ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಏನು ಎಡ್ಜ್ ಇದೆಯೋ ಇದು ಲೈನಿಂಗ್. ಮೇಯ್ನ್ ಬಟ್ಟೆ ಬಂದು ನೋಡಿ, ಇದು ಮೇಯ್ನು. ಎಷ್ಟು ಇಲ್ಲಿ ಹಾಫ್ ಇಂಚ್ ಲೂಸಿಂಗ್ ಅಂತ ಕೆಳಗಡೆ ಸ್ಟಿಚಿಂಗಿಗೆ ಆಲ್ರೆಡಿ ಬಿಟ್ಕೊಂಡಿದ್ದೀನಿ. ಇಲ್ಲಿ ಕರೆಕ್ಟಾಗಿ ನಾನು ಇಟ್ಕೊಂಡು ಅವ್ರು ಎಷ್ಟು ಹೇಳಿದ್ರೋ ಅಷ್ಟಕ್ಕೆ ಕರೆಕ್ಟಾಗಿ ಸ್ಟಿಚಿಂಗಿಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ ಇಲ್ಲಿ. ಮತ್ತು ಹಾಫ್ ಇಂಚ್ ಮೇಲ್ಗಡೆಗೆ ಹಾಕ್ಕೊಬೇಕು, ಯಾಕಂದರೆ ನಾವು ಇಲ್ಲಿ ಕಟ್ ಮಾಡಿದ್ರೆ ಇನ್ನೂ ಡೌನಿಂಗ್ ಬರೋ ಚಾನ್ಸಸ್ ಇರುತ್ತೆ. ಕರೆಕ್ಟಾಗಿ ಎಲ್ಲಿಗೈತೋ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ಹಾಫ್ ಇಂಚ್ ಮೇಲ್ಗೆ ಹಾಕ್ಕೊಳ್ಳೋಣ. ಮತ್ತು ಆರ್ಮೋಲು ಅಷ್ಟೇನೆ, ಕರೆಕ್ಟಾಗಿ ಎಲ್ಲಿಗೆ ಸ್ಟಿಚ್ ಐತೋ ಅಲ್ಲಿಗೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಮಾಡೋದ್ರಿಂದ ನಮ್ಮದು ಕ್ಲ ಕ್ಲೀನಾಗಿ ಬ್ಲೌಸ್ ಅಂತ ಏನಿರುತ್ತೆ ಅದು ಬರುತ್ತೆ. ಇಲ್ಲಿಗೆ ನಾನು ಇಲ್ಲಿ ಕರೆಕ್ಟಾಗಿ ನಮಗೆ ಬೇಕಾಗಿರೋದು ಸ್ಟಿಚಿಂಗು, ಹಂಗಾಗಿ ನಾವು ಇಲ್ಲಿ ಕಟ್ ಮಾಡೋಂಗಿಲ್ಲ, ಹಾಫ್ ಇಂಚ್ ಮೇಲ್ಗಡೆಗೆ ಮಾರ್ಕ್ ಹಾಕ್ಕೊಬೇಕಾಗತ್ತೆ. ಇಲ್ಲಿ ಹೆಂಗೆ ಯಾವ ರೀತಿ ಹಾಫ್ ಇಂಚ್ ಮೇಲ್ಗಡೆಗೆ ಮಾರ್ಕ್ ಹಾಕ್ಕೊತೀನೋ ಇಲ್ಲೂ ಕೂಡ ನಾನು ಹಾಫ್ ಇಂಚ್ ಇದರಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಹಾಫ್ ಇಂಚ್ ಮೇಲ್ಗಡೆಗೆ ಹಾಕ್ಕೊತಾ ಇದ್ದೀನಿ. ಅದು ನನಗೆ ಕಂಟಿನ್ಯೂ ಮಾಡಿ ಇಲ್ಲಿ ಕಟ್ ಮಾಡಿದ್ರೆ ನಮ್ಮದು ಸ್ಟಿಚಿಂಗ್ ಆಟೋಮೆಟಿಕಲಿ ಅಲ್ಲಿಗೆ ಬರುತ್ತೆ. ಆರ್ಮೋಲ್ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ ನಾನು ತೋರಿಸ್ತೀನಿ ನೋಡಿ. ನೋಡಿ, ಒಂಬತ್ತು ಇಂಚಿದೆ ಇವ್ರದ್ದು ಬಂದು ಆರ್ಮೋಲ್ ರೌಂಡಿಂಗ್ ಒಂಬತ್ತು ಇಂಚು. ಇವ್ರದ್ದು ಬಾಡಿ ಪಾರ್ಟು ಸಣ್ಣದಾಗಿದ್ರು ಕೂಡ ಇದು ಬಂದು ತೋಳು ದಪ್ಪ ಇರೋದ್ರಿಂದ ನಾವು ಈ ರೀತಿ ತಗೊಬೇಕು. ನೋಡಿ, ಒಂದು ಶೇಪನ್ನು ಈ ರೀತಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ ಬ್ಯಾಕ್ ಪಾರ್ಟಲ್ಲಿ. ನಾನು ಫ್ರಂಟ್ ಪಾರ್ಟ್ ಈಗ ತೋಳಿಂದ ಎಲ್ಲ ಫುಲ್ಲು ಅವ್ರಿಗೆ ಕರೆಕ್ಟಾಗಿ ಆಗುತ್ತೆ. ತೋಳಲ್ಲಿ ಅವ್ರ ತೋಳಲ್ಲೇ ಅಳತೆ ತೆಗೆದುಕೊಂಡಿದ್ದೀವಿ, ಹಂಗಾಗಿ ಮಿಸ್ಟೇಕ್ ಆಗೋದಕ್ಕೆ ಚಾನ್ಸಸ್ಸೇ ಇಲ್ಲ. ತೋಳು ಕಟಿಂಗ್ ನೀವು ಈ ರೀತಿ ಮಾಡ್ಕೊಳೋದ್ರಿಂದ ಕೆಲವ್ರು ಕೇಳ್ತಿರ್ತಾರೆ, ಆ ಆರ್ಮೋಲನ್ನು ತೋಳಿನ ಅಳತೆ ಬಂದು ತೋಳಲ್ಲೇ ತಗೊಬೇಕು. ಬಾಡಿ ಪಾರ್ಟಲ್ಲಿ ಏನಿರುತ್ತೆ ಅದನ್ನು ಬಾಡಿ ಪಾರ್ಟಲ್ಲಿ ತಗೊಬೇಕು. ಆ ಡೌನಿಂಗ್ ಬಂದು ತೋಳಿನ ಡೌನಿಂಗ್ ಬಂದು ಈಗ ತೋರಿಸ್ತೀನಿ. ಡೌನಿಂಗ್ ನಾಲ್ಕು ಇಂಚ್ವರೆಗೂ ಡೌನಿಂಗ್ ಐತೆ ಫ್ರೆಂಡ್ಸ್, ಯಾಕಂದರೆ ಅವ್ರು ಡೌನಿಂಗ್ ತೊಗೊಂಡಿದ್ದಾರೆ ನೋಡಿ, ನಾಲ್ಕು ಇಂಚ್ವರೆಗೂ ಡೌನಿಂಗನ್ನು ತೆಗೆದುಕೊಂಡಿದ್ದಾರೆ. ನಾನು ಹೇಳಿದ್ದೆ ತುಂಬ ದೊಡ್ಡಳತೆ ಆದಾಗ ದಾ ದೊಡ್ಡಳತೆ ಆದಾಗ ಡೌನಿಂಗನ್ನು ನೀವು ಜಾಸ್ತಿ ತೊಗೊಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಅಷ್ಟು ಪರ್ಫೆಕ್ಟಾಗಿ ತೋಳನ್ನೋದು ಕೂರಲ್ಲ. ನೋಡಿ, ಈಗ ನಮಗೆ ಏನು ಇಲ್ಲಿಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಸ್ಟಿಚಿಂಗ್ ಬಂದು ಇಲ್ಲಿಗೆ ಹಾಕ್ಕೊಳ್ಳೋಣ. ಇದು ಇದು ಕೂಡ ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ, ಇದು ಇಲ್ಲಿಗೆ ಬರುತ್ತೆ. ಹಾಫ್ ಇಂಚ್ ನಾವು ಫುಲ್ಲು ಸ್ಟಿಚಿಂಗ್ ಹಾಕೊಂಬಂದಾಗ ಇಷ್ಟು ಬರುತ್ತೆ, ಸಾಕಾಗುತ್ತೆ. ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ಇಲ್ಲಿ ಒಂದು ಮೀಟರ್ ತೆಗೆದುಕೊಂಡಿರೋದ್ರಿಂದ ಆರಾಮಾಗಿ ನಮಗೆ ಸಿಗುತ್ತೆ. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ತೋಳಾಯಿತು, body part body part cut ಮಾಡೋಕ್ಕೂ ಅಷ್ಟೇನೆ ನಾವೇನು ಮಾಡೋಣ, ಏನು ಉಳಿದಿರುತ್ತೋ ಆ ಬಟ್ಟೆಯನ್ನು ನಾನೇನು ಮಾಡ್ತಾ ಇದ್ದೀನಿ, ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಏನಂತ, ನೀವು ಪ್ರೆಸ್ಸಿಂಗ್ ನೋಡಿ ಹಿಂಗೆ ಇಟ್ಟಾಗ ಹಿಂಗೆ ಆಗ್ಬಿಟ್ಟಿರುತ್ತೆ. ನಾನು ಈಗ ಹಿಂಗೆ ಕಟಿಂಗ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಹೋದಾಗ ನಿಮ್ಗೇನಾಗುತ್ತೆ, ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಬರೋದು ಇಲ್ಲ, ಮತ್ತು ನೋಡೋಕ್ಕೂ ಕೂಡ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ಮತ್ತು ಇನ್ನೊಂದು ಲೇಬಲ್ ಎಲ್ಲೋ ಇತ್ತು. ಈಗ ನಾನು ಏನು ಮಾಡ್ತೀನಿ, ಈಗ ನೀಟಾಗಿ ನಾನು ನೋಡಿ ಇಲ್ಲೊಂದಿತ್ತು, ಈಗ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡ್ಕೊಂಡು ನೀವೇನು ಮಾಡಬೇಕು, ಒಂದ್ಸಲ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಕೆಲವೊಂದು ಸಲ ಬಟ್ಟೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಈಗ ಕಟ್ ಮಾಡುವಾಗ ಕಡಿಮೆ ಅನಿಸ್ತಾ ಇರ್ತದೆ, ಸ್ಟಿಚ್ ಎಲ್ಲ ಮಾಡಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಅನ್ಸ್ಬಿಡುತ್ತೆ, ಯಾಕಂದರೆ ಸುಕ್ಲಿರುತ್ತೆ, ನಾವು ಕಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಹಂಗಾಗಿ ನಿಮ್ಮದು ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದರೆ ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊಂಡು ಐರನ್ ಮಾಡಿಕೊಂಡೆ ಲೈನಿಂಗ್ ಬಟ್ಟೆಯನ್ನು ಮಾಡ್ಕೊಳ್ಳಿ. ಇದು ಬಂದು ಸ್ಟ್ರೈಟ್ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಏನು ಮಾಡಿದ್ದೀನಿ, ಇಲ್ಲಿ ಒಂದು ಲೈನನ್ನು ನೀಟಾಗಿ ಲೈನನ್ನು ಎಳ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಲೈನನ್ನು ಎಳ್ಕೊಂಡಿದ್ದೀನಿ. ಇದು ಕೌಂಟ್ ಇಲ್ಲ ಫ್ರೆಂಡ್ಸ್, ಕೌಂಟ್ ಮಾಡೋ ಅಷ್ಟಿಲ್ಲ. ಇದನ್ನು ನೀಟಾಗಿ ಕಟಿಂಗ್ ಮಾಡ್ತಾ ಇದ್ದೀನಿ. ನೀವು ಬ್ಲೌಸಲ್ಲೂ ಕೂಡ ಅಳತೆ ತೊಗೊಬೋದು, ಬ್ಲೌಸಲ್ಲೂ ಕೂಡ ಆರಾಮಾಗಿ ಅಳತೆ ತೊಗೊಬೋದು. ನಾನಿಲ್ಲಿ ಹಾಫ್ ಇಂಚ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ, ಯಾಕಂದರೆ ಇದು ಬಂದು ಮಾರ್ಜಿನ್ ಪಾಯಿಂಟ್ ಅಂತ, ಬ್ಲೌಸಿನ ಕೆಳಗಡೆ ಪಾಯಿಂಟ್ ಮಾರ್ಕಿಂಗ್ ಹಾಕೋದಕ್ಕೆ. ಈಗ ಅಳತೆ ಬ್ಲೌಸನ್ನು ಇದು ಬಂದು ನೀವು ನೋಡ್ತಾ ಇರ್ಬೋದು ಫ್ರಂಟ್ ಪಾರ್ಟಲ್ಲಿ ನೋಡಿ, ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟ್ ಆಲ್ಮೋಸ್ಟ್ ಒಂದು ಇಂಚು ಒಂದೂವರೆ ಇಂಚು ಜಾಸ್ತಿ ಐತೆ, ಆಯಿತಾ. ಹಂಗಾಗಿ ನಾನಿಲ್ಲಿ ಬ್ಲೌಸನ್ನು ಇಟ್ಕೊಂಡೆ ಕಟಿಂಗ್ ಮಾಡ್ತಾ ಇದ್ದೀನಿ. ಟೇಪ್ ಬೇಕಾದರೂ ಯೂಸ್ ಮಾಡ್ಬೋದು. ನೋಡಿ, ಸ್ಟಿಚಿಂಗ್ ಅನ್ನೋದು ನೋಡಿ, ಸ್ಟಿಚ್ ಅನ್ನೋದು ಇಲ್ಲ ಐತೆ. ಇದನ್ನು ಶೋಲ್ಡರ್ ಸ್ಟಿಚ್ಚನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಕೆಳಗಡೆ ನೋಡಿ, ಕೆಳಗಡೆ ಈ ಈ ಪಾರ್ಟನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಈ ಏನು ಈಗ ಆಲ್ರೆಡಿ ಮಾರ್ಕ್ ಹಾಕ್ಕೊಂಡಿದ್ದೀವೋ ಮಾರ್ಜಿನ್ ಅಂತ ಏನು ಬಿಟ್ಟು ಅಲ್ಲಿಂದ ನೀಟಾಗಿ ಹಿಂಗೆ ಎಳೆದೇ ಇಟ್ಕೊಳ್ಳಿ. ಯಾಕಂದರೆ ಕರೆಕ್ಟಾಗಿ ನಮಗೆ ಲೆಂತನ್ನು ಸಿಗಬೇಕು. ನೋಡಿ, ಹಿಂಗೆ ಇಟ್ಕೊಂಡು ಆಲ್ರೆಡಿ ಕೆಳಗಡೆ ಮಾರ್ಕಿಂಗ್ ಹಾಕ್ಕೊಂಬಿಟ್ಟಿದ್ದೀವಿ. ನೋಡಿ, ಹಿಂಗೆ ಒಂದು ಕರೆಕ್ಟಾಗಿ ಎಡ್ಜಿಗೆ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆ ನಾವು ಇಲ್ಲಿಗೇನಾದರೂ ಮಾರ್ಕ್ ಹಾಕ್ಕೊಂಡ್ರೆ ಡೌ ಇನ್ನೂ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಇದು ಬ್ಲೌಸ್ ಲೆಂತು ನೋಡ್ತಾ ಇರ್ಬೋದು, ಹದಿಮೂರು ವರೆ ಐತೆ ಫ್ರೆಂಡ್ಸ್. ಹಂಗಾಗಿ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಅಕಸ್ಮಾತ್ ಇನ್ನೊಂದು ಸ್ವಲ್ಪ ನಾನು ಹೇಳಿದೆ ಒಂದು ಹಾಫ್ ಇಂಚ್ ಜಾಸ್ತಿ ಮಾಡ್ತೀನಿ ಅಂತ ಬ್ಲೌಸನ್ನು ಹೇಳಿದ್ದೆ ಅಳತೆಗಿಂತ, ಹಂಗಾಗಿ ನಾನಿಲ್ಲಿ ಹಾಫ್ ಇಂಚ್ ಇನ್ನೂ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಬ್ಲೌಸ್ ಲೆಂತ್ಗಿಂತ ಹಾಫ್ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಹದಿಮೂರುವರೆ ಐತೆ ಬ್ಲೌಸ್, ಇದನ್ನು ನಾನು ಹದಿನಾಲ್ಕು ಇಂಚನ್ನು ಮಾಡ್ಕೊತಾ ಇದ್ದೀನಿ. ಹಂಗಾಗಿ ಇಷ್ಟು. ಮತ್ತು ಅವರು deep neck, broad neck, broad ಮತ್ತು ಡೀಪು ಕೇಳಿರೋದ್ರಿಂದ ನೆಕ್ಕಿನಾಗಲ್ಲ. ಮತ್ತು ಎದೆ ಸುತ್ತಳತೆ, ನಿಮ್ಗೆ ಅಕಸ್ಮಾತು ಎದೆ ಸುತ್ತಳತೆ ಎಷ್ಟು ಅಂತ ಗೊತ್ತಾಗಲಿಲ್ಲ ಅಂತಂದರೆ ಬ್ಯಾಕಲ್ಲಿ ಬೇಕಾದ್ರೂ ಇಟ್ಕೊಬೋದು ಫ್ರೆಂಡ್ಸ್. ನೀವು ಬ್ಯಾಕ್ ಬೇಕಾದ್ರೂ ಇಟ್ಕೊಂಡು ಇಟ್ಕೊಬೋದು, ತೊಂದರೆ ಇಲ್ಲ. ಆದರೆ ಬ್ಯಾಕಲ್ಲಿ ನಮ್ಗೆ ಅಷ್ಟು ಗೊತ್ತಾಗಲ್ಲ, ಯಾಕಂದರೆ ಇಲ್ಲಿ ಡೀಪ್ ಇರುತ್ತೆ, ನಾವು ಎಷ್ಟು ಕರೆಕ್ಟಾಗಿ ಇಟ್ಕೊಬೇಕು. ಸ್ವಲ್ಪ ಹಿಂಗಂದರೆ ಜಾಸ್ತಿ ಆಗುತ್ತೆ, ಹಿಂಗಂದರೆ ಕಡಿಮೆ ಆಗುತ್ತೆ. ಹಂಗಾಗಿ ನಾನೇನು ಮಾಡ್ತೀನಿ, ಚೆಸ್ಟಲ್ಲೇ ತೆಗೆದುಕೊಂಬಿಡೋಣ. ಚೆಸ್ಟ್ ಏನಿರುತ್ತೋ ಇದನ್ನು ನೀಟಾಗಿ ಇಲ್ಲಿಂದ ಹಿಡಿದು ಈ ಎಡ್ಜಿಂದ ಹಿಡ್ಕೊಳ್ಳಿ. ಇದು ಅಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇಲ್ಲಿಂದ ಹಿಂಗೆ ಹಿಡ್ಕೊಂಡು ಎಲ್ಲಿಗೆ ಕರೆಕ್ಟಾಗಿದೆಯೋ ಅಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ಒಂದು ಇಂಚ್ ಒಳಗೆ ಹಾಕ್ಕೊಳ್ಳಿ, ಒಂದು ಇಂಚ್ ಒಳಗಡೆಗೆ ಹಾಕ್ಕೊಳ್ಳಿ ಬ್ಯಾಕ್ ಪಾರ್ಟು. ನೋಡಿ, ಹತ್ತುವರೆ ಐತೆ, ನಾನು ಒಂಬತ್ತುವರೆಗೆ ಮಾರ್ಕನ್ನು ಹಾಕ್ತೀನಿ. ಕರೆಕ್ಟಾಗಿ ಒಂಬತ್ತುವರೆಗೆ ನಾನೊಂದು ಮಾರ್ಕ್ ಹಾಕ್ತೀನಿ. ಇಷ್ಟೇ ಸಾಕಾಗುತ್ತೆ. ಮೈನಸ್ ಒಂದು ಇಂಚ್ ಮಾಡಿರಿ, ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತೀವಿ, ಬ್ಯಾಕ್ ಫ್ರಂಟಲ್ಲಿ ಎಕ್ಸ್ಟ್ರಾ ತೊಗೊತೀವಿ, ಬ್ಯಾಕಲ್ಲಿ ಕಡಿಮೆ ಮಾಡ್ತೀವಿ. ಇಷ್ಟೇ ಸಾಕಾಗುತ್ತೆ ಫ್ರೆಂಡ್ಸ್. ಇಲ್ಲ ಅಂದ್ರೆ ಆಮೇಲೆ ಟ್ರಿಮ್ ಮಾಡಿ ಮತ್ತೆ ಟ್ರಿಮ್ ಮಾಡಿ ಅದೆಲ್ಲ ಪ್ರಾಬ್ಲಮ್ ಬೇಡ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ಏನು ಬೇಕೋ ಅದು, ಇದು ಎರಡು ಇಂಚು ಮಾರ್ಜಿನ್ಗೋಸ್ಕರ ನಮಗೆ ಸಿಗುತ್ತೆ. ಇಲ್ಲಿ ಅವ್ರು ಹೇಳಿರೋದು ಡೀಪ್ ಇಡಿ ಅಂತ, ಕೆಳಗಡೆಯಿಂದ ಏನು ಇಲ್ಲಿ ಆಲ್ರೆಡಿ ರೆಡಿ ಇದೆಯೋ ಇಲ್ಲಿಂದ ನಾನು ಫೋರ್ ಇಂಚಸ್ ರೆಡಿ ರೆಡಿ ಬಂದು ಫೋರ್ ಇಂಚಸ್ಸು ಬರೋ ಥರ ನೋಡ್ಕೊತೀನಿ. ಡೀಪು ಫೋರ್ ಇಂಚಸ್ಗೊಂದು ಮಾರ್ಕ್ ಹಾಕೊಳ್ಳೋಣ, ಅಲ್ಲಿಂದ ಹಾಫ್ ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಯಾಕಂದರೆ ನಾವು ಇಲ್ಲಿಗೆ ಕಟ್ ಮಾಡಿಬಿಟ್ರೆ ಇನ್ನು ಡೀಪ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಡೀಪ್ ಬರುತ್ತೆ. ನಾವಿಲ್ಲಿ ಮೂರು ಇಂಚಸ್ಸು, ಇಲ್ಲಿ ಮೂರು ಇಂಚು ಅಥವಾ ಮೂರುವರೆ ಇಂಚ್ಗೆ ನಾನು ಏನು ಮಾಡ್ತಾ ಇದ್ದೀನಿ, ಲೈನನ್ನು ಎಳ್ಕೊತಾ ಇದ್ದೀನಿ. ಮೂರುವರೆ ಇಂಚಸ್ವರೆಗೂ ಇಲ್ಲಿಂದ ಇಲ್ಲಿಗೆ ಅಗಲ ತೆಗೆದುಕೊಂಡಿದ್ದೀನಿ. ಅದೇ ಇಲ್ಲಿ ಬಂದು ನೋಡ್ತಾ ಇರ್ಬೋದು, ಎರಡು ಕಾಲು ಎರಡು ಕಾಲ್ಗೆ ನಾನು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ಎರಡು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ತಿದ್ದೀನಿ. ಈ ಲೈನ್ಗಳನ್ನು ನಾವೀಗ ಏನು ಮಾಡಿದ್ದೀವಿ, ತುಂಬ ಡೀಪ್ ಇಕ್ಕಿದಾಗ ನೀವೇ ಡೀಪು ಮತ್ತು ಬ್ರಾಡ್ ಇಟ್ಟಾಗ ನೆಕ್ಕಿನ ಅಗಲವನ್ನು ಕಡಿಮೆ ತೆಗೆದುಕೊಳ್ಳಿ. ನಾವು ಚೆಸ್ಟಲ್ಲಿ ಯಾವುದೇ ಕಡಿಮೆ ಮಾಡಿಲ್ಲ, ಇಲ್ಲಿ ಮಾತ್ರ ಕಡಿಮೆ ಮಾಡಿದ್ದೀವಿ. ಇಲ್ಲಿ ನಾನು ಮೂರು ಮೂರು ಇಂಚು ಅಥವಾ ಮೂರು ಕಾಲ್ವರೆಗೂ ನಾನು ಏನು ಮಾಡ್ತೀನಿ, ಶೋಲ್ಡರನ್ನು ತೆಗೆದುಕೊತೀನಿ. ಅದು ರೆಡಿ ಬಂದು ಮೂರು ಇಂಚು ಶೋಲ್ಡರ್ ಇರೋದ್ರಿಂದ ಮೂರು ಕಾಲ್ಗೆ ನಾನು ತೆಗೆದುಕೊತೀನಿ. ಮತ್ತು ಆರ್ಮೋಲ್ ಡೌನಿಂಗ್ ಸೆವೆನ್ ಇಂಚಸ್ವರೆಗೂ ತೆಗೆದುಕೊತೀನಿ. ಸೆವೆನ್ ಇಂಚಸ್. ಚೆಸ್ಟ್ ಹತ್ತುವರೆ, ನೀವು ನೋಡಿದ್ದೀರಾ ಹತ್ತುವರೆ, ನಾನಿಲ್ಲಿ ಒಂಬತ್ತುವರೆ ತೆಗೆದುಕೊಂಡಿದ್ದೀನಿ. ಮತ್ತು ಇದನ್ನು ಕ್ಲೀನಾಗಿ ಒಂದು ಲೈನನ್ನು ಹೇಳ್ಕೊಳ್ಳಿ. ಲೈನ್ ಹೇಳ್ಕೊಂಡ್ಮೇಲೆ ಫ್ರೆಂಚ್ ಕರ್ವ್ ಅಥವಾ ನೀವು ಕೈಲಿ ಹಾಕ್ಬೋದು, ಫ್ರೆಂಚ್ ಕರ್ವಲ್ಲೂ ಕೂಡ ನೀವು ಹಾಕ್ಬೋದು. ಏನು ಈ ಲೈನ್ಸ್ ಇರುತ್ತೋ ನೀಟಾಗಿ ಒಂದು ಶೇಪನ್ನು ನೀವು ಈ ಥರ ಕೊಟ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿ ನೀವು ಕಂಪಲ್ಸರಿ ಹಾಫ್ ಇಂಚ್ ನಾವು ಡೌನಿಂಗ್ ಕೊಡಲೇಬೇಕು ಫ್ರೆಂಡ್ಸ್. ನಾನು ಎಲ್ಲ ಬ್ಲೌಸ್ಗೂ ಹೇಳ್ತಿರ್ತೀನಿ, ಕೊಡಲೇಬೇಕು ನೀವು, ಇಲ್ಲಾಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಹಾಫ್ ಇಂಚ್ ಲೂ ಇದು ಡೌನಿಂಗ್ ಕೊಡಿ, ಆವಾಗ ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ, ಎಲ್ಲನೂ ಚೆನ್ನಾಗಾಗುತ್ತೆ. ಮತ್ತು ಇಲ್ಲಿ ನೀವು ನೀಟಾಗಿ ಫ್ರೀ ಹ್ಯಾಂಡಲ್ಲೇ ನೀವೇನು ಮಾಡ್ಬೋದು, ಒಂದು ರೌಂಡ್ ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಏನು ಮಾಡೋಣ, ನೀವು ಇಲ್ಲಿ ಬ್ರಾಡು ಡೀಪು ಇಡೋದ್ರಿಂದ ನಾನೊಂದು ವಿಡಿಯೋದಲ್ಲಿ ತೋರಿಸಿದ್ದೆ ಈ ಥರ ಮಾಡ್ಬಿಟ್ಟು ಮಾಡಿ ಅಂತ. ಅದೆಲ್ಲ ಕೆಲವರು ಕಮೆಂಟ್ ಮಾಡಿದರು, ಅಯ್ಯೋ ಇದು ತುಂಬ ಲಾ ಪ್ರೋಸೆಸ್ಸು ತುಂಬ ಅಂತ. ಹಂಗಾಗಿ ನೀವು ಇಲ್ಲಿ ಕಡಿಮೆ ತೆಗೆದುಕೊಂಬಿಡಿ, ಎರಡೂವರೆ ತೆಗೆದುಕೊಳೋದ್ ಬದಲು ಎರಡು ಕಾಲು ತೆಗೆದುಕೊಳ್ಳಿ. ನೆಕ್ಕು ಡೀಪು, ಯಾರು ಡೀಪು ಬ್ರಾಡು ತೊಗೊಬೇಕು. ಇಲ್ಲಿ ಬ್ರಾಡ್ ಮಾಡ್ಕೊಂಡಿದ್ದೀವಿ, ಇಲ್ಲಿ ಕಡಿಮೆ ಮಾಡ್ಕೊಂಡಿದ್ದೀವಿ. ಇದೇನಾಗುತ್ತೆ ಅಂದರೆ ಇಲ್ಲಿ ಡಾಟ್ ಹಿಡಿದ್ರೆ ಆಟೋಮೆಟಿಕಲಿ, ಇಲ್ಲಿ ಡಾಟ್ ಹಿಡಿದಾಗ ಆಟೋಮೆಟಿಕಲಿ ಅದು ಹಿಂಗಾಗುತ್ತೆ, ದೊಡ್ಡದಾಗುತ್ತೆ. ನೀವೇನು ಕಡಿಮೆ ಆಗ್ಬಿಡುತ್ತಲ್ವಾ ಅಂತ ಶೋಲ್ಡರ್ ಡ್ರಾಪ್ ಎಲ್ಲ ಆಗೋದೆಲ್ಲ ಪ್ರಾಬ್ಲಮ್ ಇರಲ್ಲ. ಈ ಥರ ಕಟಿಂಗ್ ಮಾಡಿದಾಗ ಶೋಲ್ಡರ್ ಡ್ರಾಪ್ ಆಗಲ್ಲ, ಡೀಪು ಮತ್ತು ಬ್ರಾಡು ತೊಗೊಂಡ್ರು ಕೂಡ. ನೋಡಿ, ಇಲ್ಲಿ ನಾನೇನು ಮಾರ್ಕಿಂಗ್ ಮಾಡಿದ್ನೋ ಅದನ್ನು ನೀಟಾಗಿ ಕಟಿಂಗ್ ಮಾಡ್ತಾ ಇದ್ದೀನಿ. ಯಾವುದೇ ಅಳತೆ ಬ್ಲೌಸಲ್ಲಾಗಿರ್ಬೋದು, ಚೆಸ್ಟ್ ಅಳತೆ ತಗೊಂಡಾಗ ನೀವೇನು ಮಾಡಿ, ಬ್ಯಾಕಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಒಂದು ಇಂಚ್ ಕಡಿಮೆನೇ ಮಾಡಿರಿ. ಬ್ಯಾಕ್ ಉಕ್ಸ್ ಇಡಬೇಕಾದ್ರೆ ಮಾತ್ರ, ಬ್ಯಾಕಲ್ಲಿ ಉಕ್ಸ್ ಏನಾದರೂ ಇಡ್ತೀನಿ ಅಂದರೆ ಹಾಫ್ ಇಂಚ್ ಮಾತ್ರ ಕಡಿಮೆ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಹಾಫ್ ಇಂಚ್ ಕಡಿಮೆ ಮಾಡಬೇಕು ಅಂದರೆ ಇಲ್ಲಿ ನೀವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡ್ತೀರಲ್ಲ, ಅದಕ್ಕೋಸ್ಕರ. ನೋಡಿ, ಈಗ ನಮ್ಮದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟನ್ನು ಬೇಕಾದರೆ ನೀವೇನು ಮಾಡ್ಬೋದು, ನೀಟಾಗಿ ಹಿಂಗೆ ಇಟ್ಕೊಳ್ಳಿ ಒಂದ್ಸಲ. ಮತ್ತು ಇದನ್ನು ನಾನು ಏನು ಮಾಡ್ತೀನಿ, ಪ್ರೆಸ್ಸಿಂಗ್ ಮಾಡ್ಕೊತೀನಿ. ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ.
ಇಲ್ಲಿ ನಾನು ಒಂಬತ್ತೂವರೆ ಏನು ತೆಗೆದುಕೊಂಡಿದ್ದೀನಿ, ಬೇಜಾರು ಮಾಡ್ಕೊಬೇಡಿ ಹೇಳಿದ್ದೆ ಹೇಳ್ತಾರೆ ಅಂತ. ನಾನು ಇದಕ್ಕೆ ಯಾವುದೇ ಒಂದು ಕ್ಯಾನ್ವಾಸ್ ಆ ಥರ ಏನು ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಬ್ಯಾಕಲ್ಲಿ ಏನು ಡಿಸೈನ್ ಇರಲ್ಲ, ಥ್ರೆಡ್ ಪೈಪಿಂಗ್ ಇರುತ್ತೆ. ಹಾಗಾಗಿ ನಾನು ಏನು ಕಟ್ಟಿಂಗ್ ಕೂಡ ಮಾಡಿಲ್ಲ. ಕೆಲವರೆಲ್ಲ ಥ್ರೆಡ್ ಪೈಪಿಂಗ್ ಯಾವ ರೀತಿ ಯೂಸ್ ಮಾಡೋದು ಕ್ಯಾನ್ವಾಸ್ ಯೂಸ್ ಮಾಡಿದಾಗ ಅಂತ ಕೇಳಿದ್ದೀರಾ, ಅದನ್ನು ಅಕಸ್ಮಾತ್ ತೋರಿಸ್ಬೋದಾ ಒಂದ್ಸಲ ಟ್ರೈ ಮಾಡ್ತೀನಿ ನಾನು. ನೋಡಿ ಇಲ್ಲಿ ಮತ್ತೆ ನಾನೇನು ಮಾಡ್ತೀನಿ, ಸಾರಿ ಫ್ರೆಂಡ್ಸ್, ಇಲ್ಲಿ ಒಂದು ಲೈನ್ ನೀಟಾಗಿ ಎಳ್ಕೊಳ್ಳಿ. ಯಾಕಂದರೆ ಬ್ಯಾಕು ಮತ್ತು ಫ್ರಂಟು ಕಟ್ ಮಾಡಿದಾಗ ನಾನು ಸ್ವಲ್ಪ ಸ್ಲೋಪ್ ಅದೆಲ್ಲ ಕಟ್ ಮಾಡಿರ್ತೀನಿ, ಹಂಗಾಗಿ ನಿಮ್ಗೆ ಕನ್ಫ್ಯೂಸ್ ಆಗೋದು ಬೇಡ ಅನ್ನೋ ಕಾರಣಕ್ಕೆ ನಾವು ಬ್ಯಾಕಲ್ಲಿ ಏನು ಮಾಡ್ದೋ ಕಡಿಮೆ ಮಾಡಿಕೊಂಡು, ಆದರೆ ಫ್ರಂಟಲ್ಲಿ ನಾವು ಯಾವುದೇ ಕಡಿಮೆಯನ್ನು ಮಾಡ್ಕೊಳಂಗಿಲ್ಲ. ರೆಡಿ ಬಂದು ಹತ್ತೂವರೆ ಇಂಚಸ್ ಐತೆ, ನೋಡ್ತಾ ಇರ್ಬೋದು. ಹತ್ತೂವರೆಗೆ ನಾನು ಹಾಫ್ ಇಂಚ್ ಲೂಸಿಂಗ್ ಅಂತ ತೆಗೆದುಕೊಂಡು ಹನ್ನೊಂದು ಇಂಚ್ಗೆ ನಾನು ಏನು ಮಾಡ್ತೀನಿ, ಮಾರ್ಕಿಂಗನ್ನು ಹಾಕ್ತಾ ಇದ್ದೀನಿ. ಬ್ಯಾಕಲ್ಲಿ ಒಂದು ಇಂಚ್ ಕಡಿಮೆ ಮಾಡಿಕೊಂಡು ಫ್ರಂಟಲ್ಲಿ ಇರೋ ಅಳತೆಗೆ ಹಾಫ್ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಬೇಕು. ನೋಡಿ ಒಂದು ಲೈನನ್ನು ಎಳ್ಕೊತೀನಿ ನೀಟಾಗಿ. ಇಲ್ಲಿ ನೆಕ್ ಫ್ರಂಟಲ್ಲಿ ಬಂದು ನಾನು ಮೂರು ಇಂಚು ಎಕ್ಸ್ಟ್ರಾ ತಗೊತಾ ಇದ್ದೀನಿ ಫ್ರೆಂಡ್ಸ್. ರೆಡಿ ಬಂದು ಹದಿನಾಲ್ಕು ಅಂದರೆ ಹದಿನಾಲ್ಕು ಇಂಚು ಅಂದರೆ ಹದಿನೈದು, ಹದಿನಾರು, ಹದಿನೇಳು, ಹದಿನೇಳು ಇಂಚಿಗೆ ನಾನೇನು ಮಾಡ್ತೀನಿ ಲೆಂತನ್ನು ಕೊಡ್ತಾ ಇದ್ದೀನಿ. ಯಾಕಂದರೆ ನೀವೇ ಅಬ್ಸರ್ವ್ ಮಾಡಿದ್ದೀರಾ ಫ್ರಂಟಲ್ಲಿ ತುಂಬ ಲೆಂತ್ ಇದೆ ಅದು ಬ್ಲೌಸು, ಬ್ಯಾಕಲ್ಲಿ ಕಡಿಮೆ ಇದೆ, ಫ್ರಂಟಲ್ಲಿ ಜಾಸ್ತಿ ಇದೆ. ಹಂಗಾಗಿ ಹದಿನಾಲ್ಕು ಮೂರು ಹದಿನೇಳು ಇಂಚನ್ನು ಮೂರು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಮ್ಯಾಚ್ ಹೆಂಗೆ ಮಾಡೋದು ಅಂತಂದರೆ ಮ್ಯಾಚ್ ಮಾಡೋದಕ್ಕೆ ನಾವಿಲ್ಲಿ ಕೆಲವೊಂದು ಟ್ರಿಕ್ಸ್ಗಳನ್ನು ಯೂಸ್ ಮಾಡಬೇಕಾಗತ್ತೆ. ನೆಕ್ಕಿನ ಅಗಲ ಬಂದು ನಾನು ತೆಗೆದುಕೊತಾ ಇರೋದು ತ್ರೀ ಇಂಚಸ್ಸು. ಬ್ಯಾಕಲ್ಲಿ ಎರಡು ಕಾಲು ತೆಗೆದುಕೊಂಡ್ವಿ, ಇಲ್ಲಿ ಮೂರು ಇಂಚಸ್ಸು ನೆಕ್ಕನ್ನು ತೆಗೆದುಕೊಂಡೆ. ಮೂರು ಕಾಲು ಏನು ಶೋಲ್ಡರನ್ನು ತೆಗೆದುಕೊಂಡಿದ್ದೀನಿ ಅದನ್ನು ಕೂಡ ಇಲ್ಲಿ ಶೋಲ್ಡರ್ ಶೋಲ್ಡರ್ ಬ್ಯಾಕು ಮತ್ತು ಫ್ರಂಟು ಮ್ಯಾಚ್ ಆಗಬೇಕು. ಇಲ್ಲಿ ಹಾಫ್ ಇಂಚಸ್ಸು ನನಗೆ ಇದಕ್ಕೆ ಹೋಗುತ್ತೆ ಫ್ರೆಂಡ್ಸ್, ಎರಡೂವರೆನೇ ಲೆಕ್ಕ ಬರೋದು. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಅಟ್ಯಾಚ್ ಮಾಡೋದಕ್ಕೆ ಹಾಫ್ ಇಂಚ್ ಯೂಸ್ ಮಾಡ್ಕೊತೀನಲ್ಲ, ಹಂಗಾಗಿ ಮೂರು ಇಂಚ್ಗೆ ರೆಡಿ ತೊಗೊಂಡ್ಬಿಟ್ಟಿದ್ದೀನಿ. ನೀವು ಏನು ಇದು ಮಾಡಿ ಮೂರು ಕಾಲು ನೋಡಿ, ಇಲ್ಲಿಂದ ಮೂರು ಕಾಲು ಶೋಲ್ಡರ್, ಇಲ್ಲಿಂದ ನಾನು ಸೆವೆನ್ ಆ್ಯಂಡ್ ಹಾಫ್ಗೆ ನೋಡಿ ಫ್ರಂಟಲ್ಲಿ ಸೆವೆನ್ ಆ್ಯಂಡ್ ಹಾಫ್ಗೆ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಲೈನನ್ನು ಎಳ್ಕೊತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಸೆವೆನ್ ಇಂಚಸ್ಸೇ ತಗೊತೀನಿ. ಯಾಕಂತಂದರೆ ಇಲ್ಲಿ ಡಾಟ್ ಇಲ್ಲ, ಇವ್ರದ್ದು ಡಾಟ್ ಇಲ್ಲ. ಕಂಕ್ಲಲ್ಲಿ ಡಾಟ್ ಹಿಡಿದ್ರೆ ಮಾತ್ರ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕು, ಇವ್ರದ್ದು ಯಾವುದೇ ಡಾಟ್ ಇಲ್ಲ.
ಸಾರಿ, ಹಂಗಾಗಿ ಎಷ್ಟಿದೆಯೋ ಅಷ್ಟನ್ನೇ ತೊಗೊಬೇಕು. ನೋಡಿ, ಯಾವುದೇ ಡಾಟ್ ಕಂಕ್ಳಲ್ಲಿ ಹಿಡಿದಿಲ್ಲ ಇವರು. ಹಂಗಾಗಿ ಸೆವೆನ್ ಇಂಚಸ್ ಬ್ಯಾಕಲ್ಲೂ ಕೂಡ ಸೆವೆನ್ ಇಂಚಸ್, ಫ್ರಂಟಲ್ಲೂ ಕೂಡ ನಾನು ಸೆವೆನ್ ಇಂಚಸ್ಸೇ ಇಡ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಮೇಲಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ಏನು ರೆಡಿ ಇದೆಯೋ ಅಷ್ಟನ್ನು ಕರೆಕ್ಟಾಗಿ ಸೆವೆನ್ ಇಂಚಸ್ ಏನು ತೆಗೆದುಕೊಂಡಿದ್ನೋ ಅದನ್ನು ಮಾರ್ಕ. ಇಲ್ಲೂ ಅಷ್ಟೇನೆ, ನೀವು ಏನು ನಾವು ಬ್ಯಾಕಲ್ಲಿ ತಗೊಂಡಿದ್ವಿ ಹಾಫ್ ಇಂಚ್, ಇಲ್ಲೂ ಕೂಡ ತೊಗೊಂಡ್ಲೇಬೇಕು. ಮತ್ತು ಇಲ್ಲಿ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತೀನಿ. ನೋಡಿ, ಕರೆಕ್ಟಾಗಿ ಏನು ಇಲ್ಲಿ ಲೈನ್ ಇದೆ, ಇಲ್ಲಿಂದ ಮುಕ್ಕಾಲು ಇಂಚು, ಇದು ಒಂದು ಇಂಚಿನ ಪಾಯಿಂಟು, ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಹಾಫ್ ಇಂಚು, ಹಾಫ್ ಇಂಚ್ ಅಥವಾ ಒಂದು ಕಾಲು ಇಂಚು ಸೆಂಟರ್ಗೆ ಈ ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಇಲ್ಲಿ ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಸಾಧ್ಯ ಆದರೆ ಫ್ರೆಂಚ್ ಕರ್ವ್ ತಗೊಂಡು ಆ ಲೈನ್ಸ್ಗಳನ್ನು ಕೂಡಿಸೋದಕ್ಕೆ ಪ್ರಯತ್ನ ಅಂತೂ ಮಾಡಿ. ಸೆಟ್ ಆಗಲಿಲ್ಲ ಅಂದಾಗ ಮಾತ್ರನೇ ನೀವು ನೋಡಿ ಇಲ್ಲಿವರೆಗೂ ಹೋಗ್ತಾ ಇದ್ದೀನಿ. ಆಮೇಲೆ ನೀವು ನೋಡಿ ಈ ರೀತಿ ಕೊಟ್ಕೊಳ್ಳಿ. ಇಲ್ಲಿ ನಾನು ಏನು ಮಾರ್ಕ್ ಹಾಕಿದ್ದೀನೋ ಅಲ್ಲಿಗೆ ಹೋಗಿದ್ದೀನಿ, ಅಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಇಷ್ಟು ಬೇಕು ಫ್ರೆಂಡ್ಸ್. ಮತ್ತು ನೋಡಿ ನೀಟಾಗಿ ಮಾರ್ಕನ್ನು ಹಾಕ್ಕೊಂಡೆ. ಏನು ನಮ್ಮ ಮುಕ್ಕಾಲು ಇಂಚಿಗೆ ಬೇಕಾಗಿರುತ್ತೋ ಅಷ್ಟು ಮಾರ್ಕ್ ಹಾಕ್ಕೊಂಡೆ. ಇವ್ರದ್ದು ಫ್ರಂಟ್ ಬಂದು ಸೆವೆನ್ ಇಂಚಸ್ ಡೀಪು, ಇದು ಕೂಡ ಸೆವೆನ್ ಇಂಚಸ್ಸೇ ಅವ್ರದ್ದು ಡೀಪು. ಇಲ್ಲಿ ನಾನು ಯಾವುದೇ ಬ್ರಾಡ್ ಆ ಥರ ಏನು ಮಾಡ್ತಾ ಇಲ್ಲ. ನೋಡಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ ನೀಟಾಗಿ ಒಂದು ಶೇಪ್ ಕೊಟ್ಕೊಂಡೆ. ಈಗ ಫ್ರಂಟ್ ಆಯಿತು, ಆರ್ಮೋಲ್ ಆಯಿತು, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಮಾರ್ಜಿನ್ ಅಂತ ಏನು ನಾವು ಇಟ್ಕೊತೀವಿ ಅದು ಎರಡು ಇಂಚು. ನೋಡಿ ಇಲ್ಲಿ ನಾವೀಗ ಬೆಲ್ಟ್ ಪಟ್ಟಿಗೆ ತೆಗಿತೀನಿ. ಬೆಲ್ಟ್ ಪಟ್ಟಿಗೆ ನಾನು ಕೆಳಗಡೆಯಿಂದ ಮೂರುವರೆ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮೂರುವರೆಗೆ ಹಾಕಿ ನೀಟಾಗಿ ಇದು ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಇಷ್ಟೇ ಬೆಲ್ಟ್ ಪಟ್ಟಿ ನಮ್ಗೆ ಇಷ್ಟೇ ಸಾಕಾಗುತ್ತೆ ಫ್ರೆಂಡ್ಸ್, ಇಷ್ಟು ಅವಶ್ಯಕತೆ ಇರಲ್ಲ. ಯಾಕಂದರೆ ಇಲ್ಲಿ ಡಾಟ್ ಹಿಡಿದಾಗ ಇಷ್ಟು ಹಿಡ್ದಿರ್ತೀವಿ, ಅದನ್ನು ತೆಗೆದ್ರು ಆಯಿತು, ನಮ್ಗೆ ಬೆಲ್ಟ್ ಪಟ್ಟಿ ಇಷ್ಟೇ ಸಾಕಾಗುತ್ತೆ. ಈಗ ನೋಡ್ಬೋದು ಬ್ಯಾಕಲ್ಲಿ ನಾವು ಏನು ಮಾಡಿದ್ದೀವಿ, ಬ್ಯಾಕಲ್ಲಿ ನಮ್ಮದು ಇಷ್ಟೇ ಇರೋದು. ಬ್ಯಾಕಲ್ಲಿ ಸೇಮ್ ಈ ಕಟಿಂಗ್ ಮಾಡಿದ್ರೆ ಇಷ್ಟು ಸಿಗುತ್ತೆ, ಇಷ್ಟು ಸಿ ಸಾರಿ ಇಲ್ಲಿಗೆ ತಗೊಳ್ಳೋಣ. ಕಟಿಂಗ್ ಮಾಡಿದ್ರೆ ಇಲ್ಲಿಗೆ ತಗೊಳ್ಳೋಣ, ಯಾಕಂದರೆ ಹಾಫ್ ಇಂಚ್ ಸ್ಟಿಚಿಂಗ್ ಕಟ್ ಮಾಡಿದ್ದೀನಿ ಆಲ್ರೆಡಿ, ಇಷ್ಟಿರುತ್ತೆ. ಇನ್ನು ಇಷ್ಟು ಯಾವ ರೀತಿ ಬ್ಯಾಲೆನ್ಸ್ ಮಾಡೋದು ಇದು ಈ ಫ್ರಂಟು ಮತ್ತು ಬ್ಯಾಕು ಅಂತ ಅಂದರೆ ಈಗ ತೋರಿಸ್ತೀನಿ. ಇಲ್ಲಿ ಇನ್ಯಾವುದೇ ಸ್ಟಿಚ್ ಬರಲ್ಲ. ಇಲ್ಲಿ ಒಂದು ಒಂದು ಹಾಫ್ ಇಂಚ್ ಹೋಗುತ್ತೆ, ಇಲ್ಲೊಂದು ಹಾಫ್ ಇಂಚ್ ಹೋಗುತ್ತೆ, ಇನ್ನೂ ಹಾಫ್ ಇಂಚ್ ಅಥವಾ ಒಂದು ಇಂಚಷ್ಟು ನಮಗೆ ಉಳ್ಕೊಂಬಿಡುತ್ತೆ. ಆ ಒಂದು ಇಂಚನ್ನು ನೀವೇನು ಮಾಡಿ ಇಲ್ಲಿ ಮಾರ್ಕಿಂಗನ್ನು ಹಾಕ್ಕೊಳ್ಳಿ. ನಮ್ಮದು ಇಲ್ಲಿಗೆ ಹಾಕಬೇಡಿ, ದಯವಿಟ್ಟು ಇಲ್ಲಿಗೆ ಹಾಕ್ಕೊಳ್ಳಿ, ಯಾಕಂದರೆ ನಮ್ಮದು ಸ್ಟಿಚಿಂಗ್ ಇಲ್ಲಿಗೆ ಬರೋದು. ಇಲ್ಲೊಂದು ಇಂಚ್ ಮಾರ್ಕ್ ಹಾಕ್ಕೊಳ್ಳಿ, ಮತ್ತು ಇಲ್ಲೂ ಕೂಡ ನೀವು ಒಂದು ಇಂಚಷ್ಟು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಒಂದು ಇಂಚನ್ನು ಮಾರ್ಕ್ ಹಾಕ್ಕೊಂಡಿರಿ, ಇಲ್ಲೂ ಇಲ್ಲೂ ಒಂದು ಇಂಚ್ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ತ್ರೀ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ ನಾನು. ಇಲ್ಲಿಂದ ತ್ರೀ ಆ್ಯಂಡ್ ಹಾಫ್ ಅಥವಾ ತ್ರೀ ಇಂಚಸ್ಗೆ ನೋಡಿ, ಇಲ್ಲಿಂದ ತ್ರೀ ಇಂಚಸ್ಗೆ ಫಸ್ಟ್ ಮಾರ್ಕನ್ನು ಹಾಕ್ತಾ ಇದ್ದೀನಿ ನಾನು, ಅಂದರೆ ಡಾಟ್ ಹಿಡಿಯೋದಕ್ಕೆ. ಇಲ್ಲಿಂದ ಟೂ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ ನೋಡಿ ಈ ರೀತಿ. ಇದು ಕೂಡ ಹೈಟ್ ಮೂರು ಏನು ಮೂರು ಇಂಚ್ ಇದ್ರೋಕೆ. ಇಲ್ಲಿ ಯಾವುದೇ ಡಾಟ್ ಬರ್ತಾ ಇಲ್ಲ, ಇಲ್ಲೂ ಕೂಡ ನೋಡಿ. ಆಮೇಲೆ ಈ ಲೈನ್ಸನ್ನು ಕೂಡ್ಸೋಣ. ಏನು ಈ ಮಾರ್ಕ್ ಹಾಕ್ಕೊಂಡಿದ್ದೀನಿ, ಈ ಲೈನ್ಸನ್ನು ಕೂರಿಸ್ರಿ ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಇವಾಗ ಏನಾಗುತ್ತೆ, ನಮ್ಮದು ಸೈಡ್ ಏನಿದೆ ಈ ಸೈಡು ಇದು ಬಂದು ಮ್ಯಾಚ್ ಆಗುತ್ತೆ ಫ್ರಂಟು ಮತ್ತು ಬ್ಯಾಕಿಗೆ. ಇದು ಕೂಡ ಅಷ್ಟೇ, ನಮ್ದು ಏನು ಅಳತೆ ಇದೆ ಅದು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಒಂದು ಡಾಟನ್ನು ನಾನು ತುಂಬ ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಜಾಸ್ತಿ ಇರಲಿ, ಇಲ್ಲಿಗೆ ಇಲ್ಲಿಗೆ ಕಡಿಮೆ ಇರಲಿ, ಆ ಥರ ನೋಡಿಕೊಂಡು ನೀವು ಇದು ಕೂಡ ಒಂದು ಮೂರು ಇಂಚು ಅಷ್ಟು ಡಾಟನ್ನು ಇಡ್ರಿ. ನಾನು ಇವೆರಡೇ ಡಾಟು ಕೊಡ್ತಾ ಇರೋದು, ಇಲ್ಲಿ ಯಾವುದೇ ಡಾಟ್ ಕೊಡ್ತಿಲ್ಲ, ಇಲ್ಲೂ ಕೂಡ ಯಾವುದೇ ಡಾಟ್ ಕೊಡ್ತಿಲ್ಲ. ಈಗ ನಾವು ಇದನ್ನು ಕಟಿಂಗ್ ಮಾಡೋಣ. ಇಲ್ಲಿ ಬಂದು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನೋಡೋಣ. ಈಗ ಸ್ಟಿಚಿಂಗ್ ಕೂಡ ನಮ್ದು ಇಲ್ಲಿಗೆ ಬರೋದು. ಇಲ್ಲಿಗೆ ನಾನು ಕಟಿಂಗ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ಸ್ಟಿಚಿಂಗಿಂದ ಎಷ್ಟಿದೆ ನೋಡ್ಕೊತೀನಿ ನೋಡಿ, ಹದಿನಾಲ್ಕು ಇಂಚ್ ಐತೆ. ಇಲ್ಲಿ ಬಂದು ನಮ್ಮದು ಸ್ಟಿಚಿಂಗ್ ಲೈನ್ ಹದಿನಾಲ್ಕು ಕಾಲು, ಹದಿನಾಲ್ಕು ಕಾಲು ಅಥವಾ ಒಂದು ಪಾಯಿಂಟ್ ಕಡಿಮೆ ಹದಿನಾಲ್ಕೂವರೆ ಐತೆ. ಅಳತೆ ಬ್ಲೌಸಲ್ಲಿ ನಾನು ತೋರಿಸ್ತೀನಿ. ಇದಕ್ಕೆ ಏನಿದೆಯೋ ರೆಡಿ ಇಟ್ಕೊಂಡು ಅದಕ್ಕೆ ಒಂದು ಇಂಚ್ ಸೇರಿಸ್ಬೇಕಾಗುತ್ತೆ. ಒಂದು ಇಂಚ್ ಯಾಕಂದರೆ ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಹೋಗಿರುತ್ತೆ, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗಿರುತ್ತೆ. ಇಲ್ಲಿ ನೋಡಿ ಕರೆಕ್ಟಾಗಿ ಸ್ಟಿಚ್ ಎಲ್ಲಿದೆಯೋ ಅಲ್ಲಿಗೆ ಇಟ್ಕೊಂಡು ಈ ಮಾರ್ಕ್ ಏನಿದೆಯೋ ಅದನ್ನು ನೋಡಿ ಹದಿಮೂರು ಇಂಚ್ ಐತೆ ನೋಡಿ, ಕರೆಕ್ಟಾಗಿ ಹದಿಮೂರು ಇಂಚ್ ಐತೆ. ಹದಿನಾಲ್ಕು ಇಂಚ್ ಬೇಕು. ಇಲ್ಲಿ ನಾನು ಬೇಕು ಅಂದರೆ ಇನ್ನು ಹದಿನಾಲ್ಕು ಇಂಚ್ ಬೇಕು ನೋಡಿ. ಇಲ್ಲಿಂದ ಇಲ್ಲಿಗೆ ಇಷ್ಟು ಬಿಟ್ಟು ಇಷ್ಟು ಸಾಮಾನ್ಯ ಸ್ಟಿಚ್ಚು ಇನ್ನೊಂದು ಹೇಳ್ಬೇಕು ಫ್ರೆಂಡ್ಸ್. ನೋಡಿ ಇಲ್ಲಿಗೆ ನಾನು ಈಗ ಕಟ್ ಮಾಡಿದ್ರೆ, ಇಲ್ಲಿಗೆ ಕಟ್ ಮಾಡಿದ್ರೆ ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ, ಸರಿನಾ? ಇಲ್ಲಿಗೆ ಸ್ಟಿಚ್ ಬರುತ್ತೆ. ಇಲ್ಲಿಂದ ನಾನು ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ಹದಿನ ಹದಿಮೂರು ಹದಿಮೂರುವರೆ ಬರ್ತೈತೆ, ಹದಿಮೂರುವರೆ ಬರ್ತೈತೆ. ನಾನು ಇನ್ನೊಂದು ಸ್ವಲ್ಪ ಕಡಿಮೆ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಈಗ ಏನು ಮಾಡ್ತೀನಿ ನೋಡಿ, ಹಿಂಗೆ ಮಾಡ್ತೀನಿ.
ತುಂಬ ಜಾಸ್ತಿ ಆದರೂ ಕೂಡ ನಿಮಗೆ ಏನಾಗುತ್ತೆ, ಆಮೇಲೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಇಲ್ಲಿಂದಲೇ ನಾನು ಒಂದು ಸ್ವಲ್ಪ ತೊಗೊಂತ ವಿ ಶೇಪ್ ಕೊಡ್ತಾ ಇದ್ದೀನಿ. ಇಲ್ಲಿ ಕೊಟ್ಟಾಗ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ಈಗ ಇಲ್ಲಿ ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ಅವಾಗ ನಮ್ಮದು ಹದಿಮೂರು ಇಂಚ್ ಏನು ರೆಡಿ ಬೇಕು ಅದನ್ನು ಚಿಕ್ಕದು ಕೂಡ ನೋಡ್ಕೊಬೇಕಾಗುತ್ತೆ ನಾವು, ಇಲ್ಲಾಂದರೆ ಮುಂದೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಸ್ಟಿಚ್ ಏನಿದೆಯೋ ಇದಕ್ಕೆ ನಾನು ಕರೆಕ್ಟಾಗಿ ಕಟ್ ಮಾಡಿಕೊಂಡೆ. ಈಗ ನಮ್ಗೆ ಏನು ಬೇಕಾಗಿರುತ್ತೆ ಅದು ಕರೆಕ್ಟಾಗಿ ಸ್ಟಿಚಿಂಗ್. ಈಗ ನೋಡಿ, ನಮ್ಮದು ಸ್ಟಿಚಿಂಗ್ ಬಂದು ಇಲ್ಲಿಗೆ ಬರುತ್ತೆ. ಇವಾಗ ನಮಗೆ ಕರೆಕ್ಟಾಗಿ ಈ ಈ ಸೆಂಟ್ರಿಂದ ನಾನು ಹಿಡಿದು ತೋರಿಸ್ತೀನಿ, ಹದಿಮೂರು ಬರಬೇಕು ರೆಡಿ. ಸ್ಟಿಚಿಂಗ್ ತಾನೇ ಇಲ್ಲಿಗೆ ಇರುತ್ತಲ್ವಾ. ನೋಡಿ, ಒಂದು ಹದಿಮೂರುವರೆ ಬರ್ತೈತೆ. ನಾವು ಇಲ್ಲಿಂದ ಸ್ಟಿಚಿಂಗ್ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಹಾಕ್ತೀವಿ. ಸ್ಟಿಚಿಂಗ್ ಒಂಚೂರು ಆ ಕಡೆ ಈ ಕಡೆ ಹೋಗಿರುತ್ತೆ ಫ್ರೆಂಡ್ಸ್ ಹಾಕ್ಬೇಕಾದ್ರೆ. ಹಂಗಾಗಿ ಒಂದು ಹಾಫ್ ಇಂಚ್ ಹೆಚ್ಚು ಕಮ್ಮಿ ಆದರೂ ಕೂಡ ಏನು ತೊಂದರೆ ಆಗಲ್ಲ. ಅಲ್ಲೊಂಚೂರು ಕಟ್ ಮಾಡ್ದೋ ಇಲ್ಲೊಂಚೂರು ಕಟ್ ಮಾಡ್ದೋ ಟ್ರಿಮ್ ಮಾಡ್ದೋ ಅಂದ್ಕೊಂಡು ನಾವೇನು ಮಾಡ್ತೀವಿ, ಕಡಿಮೆ ಮಾಡಿಬಿಟ್ಟಿರ್ತೀವಿ ಆಲ್ರೆಡಿ. ನೋಡಿ, ಇಲ್ಲಿ ಕಟ್ ಮಾಡಿಕೊಂಡೆ ನಾನು. ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಅಂತೂ ಮಾಡ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಫ್ರಂಟಲ್ಲಿ ಏನಾಗುತ್ತೆ ಅಂದರೆ ನೋಡಿ, ಈಗ ನಮ್ಮದು ಬ್ಯಾಕು ಮತ್ತು ಫ್ರಂಟು ಬ್ಯಾಲೆನ್ಸನ್ನು ಮಾಡ್ಬೋದು. ಈಗ ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ನಾನೇನು ಮಾರ್ಕಿಂಗ್ ಹಾಕ್ಕೊಂಡಿದ್ದೀನೋ ಅಷ್ಟೇ. ನೋಡಿ, ಇದು ಫ್ರಂಟ್ ಪಾರ್ಟ್ ಕಟ್ಟಿಂಗು ಕ್ಲೀನಾಗಾಯಿತು. ಈಗ ಇಲ್ಲಿ ಬೆಲ್ಟ್ ಪಟ್ಟಿಗೆ ನಮಗೆ ಎಷ್ಟು ಬೇಕೋ ಅಷ್ಟೇ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಜಾಸ್ತಿ ಕಟ್ ಮಾಡಿಕೊಂಡ್ರೂ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಕ್ಯಾನ್ವಾಸ್ ಯೂಸ್ ಮಾಡಿ ಥ್ರೆಡ್ ಪೈಪಿಂಗ್ ಕೇಳಿದ್ರಲ್ವ, ಅದಕ್ಕೆ ಓಕೆ ಕ್ಯಾನ್ವಾಸ್ ಯೂಸ್ ಮಾಡಿಬಿಟ್ಟು ಕ್ಯಾನ್ವಾಸ್ಗಿಂತ ಮಾಡ್ಕೊತೀನಿ. ಅವ್ರಿಗೆ ಥ್ರೆಡ್ ಪೈಪಿಂಗ್ ಮಾಡೋದನ್ನು ಯಾರ ಕೇಳಿದರು ಥ್ರೆಡ್ ಪೈಪಿಂಗ್ ಯೂಸ್ ಯೂಸ್ ಮಾಡೋದನ್ನು ಕ್ಯಾನ್ವಾಸ್ ಯೂಸ್ ಮಾಡಿ ಅಂತ, ಓಕೆ ಅದನ್ನು ಕೂಡ ತೋರಿಸ್ಬಿಡೋಣ. ಈಗೇನು ಬೆಲ್ಟ್ ಪಟ್ಟಿ ನೋಡಿ, ನೀಟಾಗಿ ನಮಗೇನು ಬೇಕಾಗಿತ್ತು ಬ್ಲೌಸ್ಗೆ ಅದು ಕರೆಕ್ಟಾಗಿ ಸಿಕ್ತು, ಇಲ್ಲಿ ಸಿಕ್ತು. ಸ್ಟಿಚಿಂಗ್ ಕೂಡ ತೋರಿಸ್ಬಿಟ್ಟು ನಾನು ಲಾಸ್ಟ್ ಫಿನಿಶಿಂಗ್ ತೋರಿಸ್ತೀನಿ. ಇದು ಬಂದು ಬ್ಯಾಕ್ ಪಾರ್ಟ್.
ಮತ್ತು ಇದು ಕ್ಯಾನ್ವಾಸ್ಗೋಸ್ಕರ. ಇದು ಬಂದು ತೋಳು, ನಮ್ಮ ಸ್ಲೀವ್. ಸ್ಲೀವ್ ಮೊದಲೇ ಹೇಳಿದ್ದೀನಿ, ನಾನು ಯಾವುದೇ ಶೇಪನ್ನು ತೆಗೆಯಲ್ಲ. ಬೆಲ್ಟ್ ಪಟ್ಟಿಗೆ ನಾವೇನು ಮಾಡೋಣ, ಇನ್ನೂ ಒಂದು ಇದನ್ನು ಯೂಸ್ ಮಾಡ್ಕೊಳೋದಕ್ಕೆ ನೋಡಿ ಇಲ್ಲಿ ನೋಡಿ ಇಲ್ಲಿ ನಾನು ಸಿಂಗಲ್ ಪಟ್ಟಿಗೆ ಇಲ್ಲಿ ಉಳಿಸ್ಕೊತಾ ಇದ್ದೀನಿ. ಸಿಂಗಲ್ ಪಟ್ಟಿ ಮಾಡ್ಕೊಳೋದಕ್ಕೆ ಇಲ್ಲಿ ತಗೊಂಡ್ರೆ ಸಾಕಾಗತ್ತೆ. ನಾವು ತೋಳಿಗೆ ಯಾವುದೇ ಬಟ್ಟೆಯನ್ನು ತೆಗೆದುಕೊಳೋ ಅಷ್ಟು ಇಲ್ಲ, ಹಂಗಾಗಿ ಸಿಂಗಲ್ ಪಟ್ಟಿ ನೀಟಾಗಿ ಹೆಂಗಿಟ್ಕೊಂಡು ಮಾಡ್ಕೊಂಬಿಡಿ. ಸಿಂಗಲ್ ಪಟ್ಟಿಗೆ ರೆಡಿ ಆಯಿತು ಬಟ್ಟೆ. ಮತ್ತು ಇಲ್ಲಿ ಬೆಲ್ಟ್ ಪಟ್ಟಿ, ಬೆಲ್ಟ್ ಪಟ್ಟಿಗೂ ಕೂಡ ನಾವು ರೆಡಿ ಮಾಡ್ಕೊಳ್ಳೋಣ. ಬೆಲ್ಟ್ ಪಟ್ಟಿ ಎರಡು ಪೀಸ್ ಬೇಕು, ಏನು ನಾವು ಇದು ಮಾಡ್ತೀವಿ ಅದು ಎರಡು ಎರಡು ಲೇಯರ್ ಬೇಕಾಗತ್ತೆ. ಇಷ್ಟೊಂದೆಲ್ಲ ಬೆಲ್ಟ್ ಪಟ್ಟಿ ಬೇಡ ಫ್ರೆಂಡ್ಸ್. ನಾವೇನು ಅಲ್ಲಿ ಮೇಲೆ ಡಾಟ್ ಹಿಡಿಯೋದಕ್ಕೆ ತೆಗ್ದಿರ್ತೀವಿ ನೋಡಿ, ಏನಕ್ಕಾದ್ರೂ ಇರಲಿ ಅಂತ ಇಷ್ಟು ಮಾಡ್ಕೊತೀನಿ. ನೋಡಿ ನಮ್ಮದು ಬೆಡ್ ಪಟ್ಟಿ ಸಹ ಸಿಕ್ತು ಎರಡು. ನೋಡಿ ಎಲ್ಲವನ್ನು ಕೂಡ ನೀಟಾಗಿ ಕಟ್ ಮಾಡಿಕೊಂಡೆ. ಈಗ ಇದನ್ನೇ ಪೀಸನ್ನು ಇಟ್ಕೊಂಡು ಮೇಯ್ನ್ ಬಟ್ಟೆ ಏನಿದೆ ಅದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಫಸ್ಟು ನೀವು ಯಾವುದೇ ಕಾರಣಕ್ಕೂ ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡ್ಕೊಬೇಡಿ, ಲೈನಿಂಗನ್ನು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಕಾಟನ್ನು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀಟಾಗಿ ಅಂದರೆ ಪ್ರೆಸ್ಸಿಂಗ್ ಮಾಡ್ಕೊಂಡು ನೀವು ಕಟಿಂಗ್ ಮಾಡೋದ್ರಿಂದ ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ. ಇದು ಒಂದು ಸ್ವಲ್ಪ ಜರ್ಗ ಚಾನ್ಸಸ್ ಇರುತ್ತೆ ಆ ಕಡೆಗೆ ಈ ಕಡೆಗೆ. ಇದನ್ನು ಒಂದು ಸ್ವಲ್ಪ ಜಾಸ್ತಿ ನಂಗೆ ಇದಕ್ಕಿಂತ ಇದೊಂದು ಕಾಲು ಇಂಚು ಅರ್ಧ ಇಂಚು ಜಾಸ್ತಿ ನಂಗೆ ಕಟ್ ಮಾಡ್ಕೊಳ್ಳಿ ಎಲ್ಲ ಪೀಸ್ಗಳನ್ನು. ಇದು ಕರೆಕ್ಟಾಗಿರೋದ್ರಿಂದ ಲಾಸ್ಟ್ ಫಿನಿಶಿಂಗ್ ಮಾಡಬೇಕಾದ್ರೆ ಇದ್ರ ಅಳತೆಗೆ ಅದನ್ನು ಟ್ರಿಮ್ ಮಾಡ್ಕೊಬೋದು. ಇಲ್ಲಾಂದ್ರೆ ಏನಾಗುತ್ತೆ, ಫಸ್ಟೇ ಏನಾಗ್ಬಿಡುತ್ತೆ, ಅದು ಸರಿ ಬರಲಿಲ್ಲ ಅಂದಾಗ ಅದನ್ನು ಕರೆಕ್ಟಾಗಿ ಕಟ್ ಮಾಡಿಕೊಂಡು ನೀವು ಬರಲಿಲ್ಲ ಅಂದರೆ ಬ್ಲೌಸು ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಪರ್ಫೆಕ್ಟಾಗಿ ಒಂದು ಬ್ಲೌಸ್ ಕೊಟ್ಟಾಗ ಅದರಲ್ಲೇ ಅಳತೆ ತೆಗೆದುಕೊಂಡು ಯಾವ ರೀತಿ ಕಟಿಂಗ್ ಮಾಡೋದು, ಆರ್ಮೋಲ್ ಆಗಿರ್ಬೋದು, ತೋಳಾಗಿರ್ಬೋದು, ಚೆಸ್ಟ್ ಆಗಿರ್ಬೋದು, ಎಲ್ಲನೂ ಕೂಡ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.